ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿಯಲ್ಲಿ 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ನೋಡೋಣ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ರೈತರಿಗೆ ಮತ್ತೊಂದು ಬಂಪರ್ ಕೊಡುಗೆ ಕೂಡ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ. ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ ಹಾಗಿದ್ರೆ ಬನ್ನಿ ನೋಡಿ, ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿ ಫೆಬ್ರವರಿ 2019ರಲ್ಲಿ ಶುರುವಾಯಿತು ಸ್ನೇಹಿತರೆ. ಪ್ರತಿ 4 ತಿಂಗಳಿಗೊಂದ್ಸತಿ 2-2 ಸಾವಿರ ಅಂತಂದ್ಬಿಟ್ಟು ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರಿಗೆ DBT ಮುಖಾಂತರ ಹಣ ವರ್ಗಾವಣೆ ಆಗ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಈಗ 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದ್ಬಿಟ್ಟು ಕೂಡ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಯಾರೆಲ್ಲ ಈ ಯೋಜನೆಯಡಿಯಲ್ಲಿ ನೀವು ಹಣ ತಗೋತಾ ಇದ್ದೀರಾ ಎಲ್ಲರಿಗೂ ಮುಖ್ಯವಾದ ಒಂದು ಮಾಹಿತಿ ಕೇಂದ್ರ ಸರ್ಕಾರದಿಂದ ಜನವರಿ 1ನೇ ತಾರೀಕಿಂದ ಅನೌನ್ಸ್ ಆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಏನು ಅನೌನ್ಸ್ ಅಂತಂದರೆ ರೈತ ID ಅಂತಂದ್ಬಿಟ್ಟು ಹೊಸ ಒಂದು ಕಾರ್ಡನ್ನು ತಗೊಬಂದಿದ್ದಾರೆ ಸ್ನೇಹಿತರೆ ಕೇಂದ್ರ ಸರ್ಕಾರದವರು. ಈ ಕಾರ್ಡನ್ನ ಪ್ರತಿಯೊಬ್ಬರು ಮಾಡಿಸ್ಕೋಬೇಕು ಅಂತಂದ್ಬಿಟ್ಟು ಕೂಡ ಕೇಂದ್ರ ಸರ್ಕಾರದಿಂದ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಕಾರ್ಡನ್ನ ಈಗ ಜನವರಿ ಮಾರ್ಚ್ ಅಷ್ಟೊತ್ತಿಗೆ 6 ಕೋಟಿ ಕಾರ್ಡನ್ನ ವಿತರಣೆ ಮಾಡ್ತೀವಿ ಅಂತಂದ್ಬಿಟ್ಟು ಕೂಡ ಕೇಂದ್ರ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಯೋಜನೆ ಪ್ರತಿ ಎಲ್ಲ ಸ್ಟೇಟ್ಗಳಲ್ಲೂ ಈ ಅನುಮೋದನೆ ಆಗಬೇಕು ಅಂತಂದ್ಬಿಟ್ಟು ಕೇಂದ್ರ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ 10 ರಾಜ್ಯಗಳಲ್ಲಿ ಈ ಅನುಮೋದನೆ ಚಾಲನೆಗೆ ಬಂದಿದೆ ಸ್ನೇಹಿತರೆ. 10 ರಾಜ್ಯಗಳು ಯಾವುವು ಅಂತಂದರೆ ಸ್ನೇಹಿತರೆ ನೋಡಿ, ಈಗ ಗುಜರಾತಲ್ಲಾಗಿದೆ, ಆಂಧ್ರ ಪ್ರದೇಶದಲ್ಲಾಗಿದೆ, ಅಸ್ಸಾಮಲ್ಲಾಗಿದೆ, ಬಿಹಾರಲ್ಲಾಗಿದೆ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ, ಒರಿಸ್ಸಾ, ರಾಜಸ್ಥಾನ ಮತ್ತು UP, ಇಷ್ಟು ಸ್ಟೇಟ್ಗಳಲ್ಲಿ ಈಗ ಚಾಲನೆ ಆಗಿದೆ ಸ್ನೇಹಿತರೆ. ಈಗ ನೆಕ್ಸ್ಟು ನಮ್ಮ ಕರ್ನಾಟಕದಲ್ಲಿ ಕೂಡ ಇದು ಮುಂದಿನ ದಿನಗಳಲ್ಲಿ ಚಾಲನೆ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ನೀವು ನೋಡಿ ಹಣ ತಗೋತಾ ಇದ್ದೀರಾ, ಈ ಕಾರ್ಡ್ನ ಮುಂದಿನ ದಿನಗಳಲ್ಲಿ ಮಾಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಏನಕ್ಕೆ ಈ ಕಾರ್ಡ್ ಮಾಡ್ತಾ ಇದ್ದಾರೆ ಅಂತಂದರೆ, ಕೇಂದ್ರ ಸರ್ಕಾರದವ್ರು ಹೇಳ್ತಾ ಇರೋದು ಪ್ರತಿದಿನ 2 ಲಕ್ಷ ಅರ್ಜಿಗಳು ಬರ್ತಾ ಇದ್ದಾವೆ. ಆ ಕಾರಣಕ್ಕೆ ಅಸಲು ನಕಲಿ ಯಾವುದಂತ ಇದು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಪಾಣಿ ಜೊತೆ ನಿಮ್ಮ ID ಪ್ರೂಫ್ನ ಲಿಂಕ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಅದೇ ರೈತ ID ಅಂತಂದ್ಬಿಟ್ಟು ಆವಾಗ ಆ ID number ಹೊಡೆದ್ರೆ ಆ ಪಾಣಿಯಲ್ಲಿ ಯಾರ ಹೆಸರು ಇರ್ತದೋ ಅವ್ರಿಗೆ ಡೈರೆಕ್ಟಾಗಿ DBT ಆಗುತ್ತೆ ಅಂದ್ಬಿಟ್ಟು ಕೇಂದ್ರ ಸರ್ಕಾರದವರು ಇದು ಹೊಸ ಒಂದು ID ಕಾರ್ಡನ್ನ ತಗೊಬಂದಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಸ್ನೇಹಿತರೆ, ಮುಖ್ಯವಾಗಿ ಇನ್ನೊಂದು ವಿಷಯ ಚರ್ಚೆ ನಡೀತಾ ಇರೋದು, ಈಗ ಪ್ರತಿ ವರ್ಷ 6,000 ಹಣ ಕೊಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರಿಗೆ ಸಹಾಯಧನವಾಗಿ. ಅದನ್ನು ಈಗ ಹೆಚ್ಚಳ ಮಾಡಿ ಅಂದರೆ ಡಬಲ್ ಮಾಡಬೇಕು, 12,000 ಕೊಡಬೇಕು ಅಂತಂದ್ಬಿಟ್ಟು ಚರ್ಚೆ ನಡೀತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಚರ್ಚೆ ನಿನ್ನೆ ಹಣಕಾಸು ಇಲಾಖೆಯಿಂದ ನಡೀತಾ ಇದೆ ಅಂತಂದ್ಬಿಟ್ಟು ಮಾಹಿತಿಗಳು ಸಿಕ್ಕಿದೆ ಸ್ನೇಹಿತರೆ. ಪೇಪರಲ್ಲಿ ಕೂಡ ಬಂದಿದೆ, ನೀವು ಯಾರಾದರೂ ನೋಡಿರ್ಬೋದು, ನ್ಯೂಸ್ ಪೇಪರಲ್ಲಿ ಕೂಡ ಬಂದಿದೆ ಸ್ನೇಹಿತರೆ ಈ ವಿಷಯ. ಹಾಗಿದ್ರೆ ಸ್ನೇಹಿತರೆ ನೋಡಿ, 19ನೇ ಕಂತಿನ ಹಣ ಕೂಡ ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದ್ಬಿಟ್ಟು ನೋಡೋದಾದರೆ ಜನವರಿಯಲ್ಲಿ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತೀವಿ ಅಂತಂದ್ಬಿಟ್ಟು ಮಾಹಿತಿಗಳು ಸಿಗ್ತಾ ಇದ್ದಾವೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಿಸಾನ್ ಯೋಜನೆಯ ಅಡಿಯಲ್ಲಿ ಬರುವ ಎಲ್ಲ ಸ್ಕೀಮ್ಗಳನ್ನು ಎಲ್ಲ ರೈತರು ಯೂಸ್ ಮಾಡ್ಕೊಳ್ಳಿ.
19ನೇ ಕಂತಿನ ಕಿಸಾನ್ ಯೋಜನೆಯ ಮಾಹಿತಿ ಇದು. ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದ, ಶುಭ ದಿನ.